ಶ್ರೀ ಗುರು ರಾಘವೇಂದ್ರಾಯ ನಮಃ. Nityam Amma Magalu YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಮಂತ್ರಾಲಯದ ಇತಿಹಾಸದ ಬಗ್ಗೆ ರಾಯರು ಎಲ್ಲರ ಮುಂದೆ ಈ ರೀತಿಯಾಗಿ ತಿಳಿಸಿದ್ದಾರೆ ಅನ್ನೋದನ್ನು ಈ ವಿಡಿಯೋ ಮೂಲಕ ಹೇಳ್ತಾ ಇದ್ದೀನಿ. ಈಗ ಗುರುಸಾರ್ವಭೌಮರು ಮಂತ್ರಾಲಯಕ್ಕೆ ಆಗಮಿಸಿದ್ದಾರೆ. ವೆಂಕಣ್ಣ ಪಂತನು ಗುರುಗಳ ಜೊತೆಗೆ ಬಂದು ಗುರುರಾಯರಿಗೆ ತನ್ನ ರಾಜನು ಮಂತ್ರಾಲಯ ಗ್ರಾಮವನ್ನು ದಾನ ಮಾಡಿರುವ ವಿಷಯವನ್ನು ಅಲ್ಲಿರುವವರಿಗೆ ತಿಳಿಸುತ್ತಾನೆ. ಪ್ರತಿಯೊಬ್ಬರೂ ಗುರುಗಳ ಆಜ್ಞೆಯನ್ನು ಪರಿಪಾಲಿಸುವಂತೆ ರಾಜಾಜ್ಞೆಯನ್ನು ಹೇಳುತ್ತಾನೆ. ಮಂತ್ರಾಲಯದಲ್ಲಿ ಗುರುಸಾರ್ವಭೌಮರು ತಮ್ಮ ಕುಲಸ್ವಾಮಿಯಾದ ವೆಂಕಟೇಶ ದೇವರನ್ನು ಪ್ರತಿಷ್ಠಾಪನೆ ಮಾಡುತ್ತಾರೆ. ಮರುದಿವಸ ವೆಂಕಣ್ಣ ಪಂತನನ್ನು ಕರೆದುಕೊಂಡು ತುಂಗಭದ್ರದ ಬಳಿಯಲ್ಲಿ ಒಂದು ಬಯಲು ಪ್ರದೇಶಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಅಲ್ಲಿ ಭೂಮಿಯನ್ನು ಅಗೆಸುವಂತೆ ಹೇಳುತ್ತಾರೆ. ವೆಂಕಣ್ಣ ಪಂತನು ಭೂಮಿಯನ್ನು ಅಗೆಸುವ ಕಾರ್ಯವನ್ನು ಪ್ರಾರಂಭಿಸುತ್ತಾನೆ. ಹಲವಾರು ಅಡಿಗಳಷ್ಟು ಅಗೆದಾಗ ಅಲ್ಲಿ ಒಂದು ವಿಸ್ತಾರವಾದ ಹೋಮಕುಂಡವು ಕಾಣಿಸುತ್ತದೆ. ಯಜ್ಞ ಯಾಗಾದಿಗಳಿಗೆ ಉಪಯೋಗಿಸುವ ಯಜ್ಞ ಸಾಧನಗಳು ದೊರಕುತ್ತದೆ. ಗುರುಸಾರ್ವಭೌಮರು ಮಂತ್ರಾಲಯದ ಇತಿಹಾಸವನ್ನು ಎಲ್ಲರ ಎದುರಿನಲ್ಲಿ ಹೀಗೆ ಹೇಳುತ್ತಾರೆ. ಹಿಂದೆ ಕೃತಯುಗದಲ್ಲಿ ಪ್ರಹ್ಲಾದರಾಜರು ಇದೇ ಸ್ಥಳದಲ್ಲಿ ಯಜ್ಞ ಯಾಗಾದಿಗಳನ್ನು ಮಾಡಿದ್ದರು. ಪ್ರಹ್ಲಾದರಾಜರು ಯಾಗವನ್ನು ಮಾಡಿದ ಯಜ್ಞಕುಂಡ ಇದೇ ಆಗಿದೆ. ಆದ್ದರಿಂದ ಈ ಪ್ರದೇಶವು ಪರಮ ಪಾವನವಾಗಿದೆ. ತ್ರೇತಾಯುಗದಲ್ಲಿ ಭಗವಂತನು ರಾಮಚಂದ್ರನಾಗಿ ಅವತರಿಸಿದ್ದನು. ಆಗ ಸೀತಾನ್ವೇಷಣೆಯ ಸಂದರ್ಭದಲ್ಲಿ ರಾಮದೇವರು ಈ ಸ್ಥಳಕ್ಕೆ ಆಗಮಿಸಿದ್ದರು. ಕೆಲವು ಕ್ಷಣಗಳ ಕಾಲ ಈ ಸ್ಥಳದಲ್ಲಿ ವಿಶ್ರಾಂತಿಯನ್ನು ಪಡೆದಿದ್ದರು. ಆದ್ದರಿಂದ ರಾಮದೇವರ ಪಾದಧೂಳಿನ ಸಂಪರ್ಕವನ್ನು ಹೊಂದಿ ಈ ಸ್ಥಳವು ಪರಮ ಪವಿತ್ರವಾಗಿದೆ. ದ್ವಾಪರ ಯುಗದಲ್ಲಿ ಅನುಸ್ವಾಲನು ಇದೇ ಸ್ಥಳದಲ್ಲಿ ನಿಂತು ಯುದ್ಧವನ್ನು ಮಾಡುತ್ತಿರುವಾಗ ಯಾರಿಂದಲೂ ಕೂಡ ಸೋಲಿಸಲು ಸಾಧ್ಯವಾಗಲಿಲ್ಲ. ಆಗ ಕೃಷ್ಣ ಪರಮಾತ್ಮನು ಪ್ರಹ್ಲಾದರಾಜರು ಯಾಗ ಮಾಡಿದ ಸ್ಥಳದಲ್ಲಿ ನಿಂತು ಯುದ್ಧ ಮಾಡುತ್ತಿರುವುದರಿಂದ ಇವನನ್ನು ಗೆಲ್ಲಲು ಯಾರಿಂದಲೂ ಸಾಧ್ಯವಿಲ್ಲ ಎಂಬ ವಿಷಯವನ್ನು ತಿಳಿಸಿ ಅನುಸ್ವಾಲನನ್ನು ಯಜ್ಞಕುಂಡ ಇದ್ದ ಸ್ಥಳದಿಂದ ಬಹುದೂರ ಹಿಂಜರಿಯುವಂತೆ ಮಾಡುತ್ತಾನೆ. ಅನಂತರ ಅರ್ಜುನನು ಕ್ಷಣಾರ್ಧದಲ್ಲಿ ಅನುಸ್ವಾಲನನ್ನು ಗೆಲ್ಲುತ್ತಾನೆ ಮತ್ತು ಇದೇ ಕಲಿಯುಗದಲ್ಲಿ ನಮ್ಮ ಪೂರ್ವಿಕರಾದ ಶ್ರೀ ವಿಬುಧೇಂದ್ರ ತೀರ್ಥ ಶ್ರೀಪಾದಂಗಳವರಿಗೆ ಈ ಭೂಮಿಯನ್ನು ದಾನ ಮಾಡಿದ್ದರು. ಈ ಸ್ಥಳದಲ್ಲಿ ಅವರು ಬಹಳ ಕಾಲ ತಪಸ್ಸನ್ನು ಆಚರಣೆ ಮಾಡಿದ್ದಾರೆ. ಆದರೆ ಪುನಃ ಈ ಪ್ರಾಂತ್ಯವು ಸುಲ್ತಾನರ ವಶವಾಯಿತು. ಈ ಎಲ್ಲ ಕಾರಣಗಳಿಂದ ನಾವು ನವಾಬನಿಂದ ಈ ಭೂಮಿಯನ್ನು ದಾನವನ್ನಾಗಿ ಪಡೆದಿದ್ದೇವೆ. ಹೀಗೆ ಮಂತ್ರಾಲಯ ಕ್ಷೇತ್ರವು ಪ್ರಹ್ಲಾದರ ಯಜ್ಞಭೂಮಿಯಾಗಿದೆ. ರಾಮಲಕ್ಷ್ಮಣರ ಸನ್ನಿಧಾನಕ್ಕೆ ಪಾತ್ರವಾಗಿದೆ. ಕೃಷ್ಣಾರ್ಜುನರ ಪಾದಸ್ಪರ್ಶದಿಂದ ಪವಿತ್ರವಾಗಿದೆ. ವರಹ ನಂದಿನಿಯಾದ ತುಂಗಭದ್ರೆಯ ತರಂಗಗಳಿಂದ ಪವಿತ್ರವಾಗಿದೆ. ಹೀಗೆ ಮಂತ್ರಾಲಯ ಕ್ಷೇತ್ರದ ಮಹಿಮೆಯನ್ನು ತಿಳಿಸಿ ಗುರುಸಾರ್ವಭೌಮರು, ವೆಂಕಣ್ಣನೇ, ಇದೇ ಸ್ಥಳದಲ್ಲಿ ನಾವು ಬೃಂದಾವನವನ್ನು ಪ್ರವೇಶ ಮಾಡುತ್ತೇವೆ ಎಂಬ ಮಾತನ್ನು ಹೇಳುತ್ತಾರೆ. ಆ ಕ್ಷಣದಲ್ಲಿ ವೆಂಕಣ್ಣ ಪಂತನು ಕಣ್ಣುಗಳಲ್ಲಿ ಧಾರಾಕಾರವಾಗಿ ನೀರು ಹರಿಯಲು ಪ್ರಾರಂಭವಾಗುತ್ತದೆ. ಆಗ ಗುರುರಾಯರು ವೆಂಕಣ್ಣನಿಗೆ ಸಮಾಧಾನ ಮಾಡುತ್ತಾರೆ. ಕಳವಳ ಹೊಂದಬೇಡ, ನಿನ್ನ ದುಗುಡವು ನನಗೆ ಅರ್ಥವಾಗುತ್ತದೆ. ಆದರೆ ಈ ಭೂಮಿಯ ಮೇಲೆ ಯಾರೂ ಕೂಡ ಶಾಶ್ವತವಾಗಿ ಇರುವುದಿಲ್ಲ. ಭಗವಂತನ ಚಿತ್ತದಂತೆ ನಾವು ಬೃಂದಾವನ ಪ್ರವೇಶವನ್ನು ಮಾಡಲೇಬೇಕು. ಇವತ್ತಿನ ವಿಡಿಯೋದಲ್ಲಿ ಇಲ್ಲಿ ತನಕ ಹೇಳಿ ನಿಲ್ಲಿಸಿರ್ತೀನಿ. ಇನ್ನೊಂದು ವಿಡಿಯೋ ಮೂಲಕ ಮುಂದಿನ ಭಾಗನ ತಿಳಿಸ್ತೀನಿ. ರಾಯರ ಚರಿತ್ರೆ ಇನ್ನೇನು ಮುಗಿತಾ ಬರ್ತಿದೆ. ರಾಘವೇಂದ್ರ ಸ್ವಾಮಿಯವರು ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.